ಆಷಾಢವೆಂದರೇನೆ ನಮಗೆ Melmaruvathur ನೆನಪಿಗೆ ಬರುತ್ತದೆ. ಆಷಾಢ ಮಾಸ ಅಮ್ಮನಿಗೆ ತುಂಬಾ ಪ್ರೀತಿಪಾತ್ರವಾದ ಮಾಸ. ಪೂರಂ ನಕ್ಷತ್ರದಲ್ಲಿ ಭೂಲೋಕದಲ್ಲಿ ಅವತರಿಸಿದ ತಾಯಿಗೆ adipooram ಮಹೋತ್ಸವ ತುಂಬಾ ಶ್ರೇಷ್ಠವಾದದ್ದು. ಆದ್ದರಿಂದ ಆಡಿಪೂರಂನಂದು ನಾವೆಲ್ಲರೂ ಮರುವತ್ತೂರಿಗೆ ಹೋಗೋಣ. ಅಮ್ಮನಿಗೆ ಗಂಜಿಯನ್ನು ಅರ್ಪಿಸೋಣ. ಸ್ವಯಂಭೂ ಅಮ್ಮನಿಗೆ paalabishegam ಮಾಡೋಣ. ಇದೇ ಆಗಸ್ಟ್ ಆರು ಮತ್ತು ಏಳನೇ ತಾರೀಕು Melmaruvathur Adiparasakthi Siddhar ಪೀಠದಲ್ಲಿ ಐವತ್ಮೂರನೇ ಆಡಿಪೂರ ಮಹೋತ್ಸವ. ಎಲ್ಲರೂ ಭಾಗಿಯಾಗಿ ಅಮ್ಮನ ಅನುಗ್ರಹಕ್ಕೆ ಪಾತ್ರರಾಗಿ.